ನಮಸ್ಕಾರ, Prajavahiniಗೆ ಸ್ವಾಗತ. ನಾನು ರಜನಿಶ್ರೀ.
ಇಪ್ಪತ್ತೊಂಬತ್ತಕ್ಕೆ ಇಪ್ಪತ್ತೊಂಬತ್ತು ಮತಗಳನ್ನು ತೆಗೆದುಕೊಂಡು ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಹೊರಹೊಮ್ಮಿದೆ. ಅದು ಬಳ್ಳಾರಿಯ ಕಾಂಗ್ರೆಸ್ ಬಲಿಷ್ಠವಾಗಿದೆ ಅನ್ನುವಂಥದ್ದನ್ನ ನಮ್ಮ ಎಲ್ಲಾ ಸದಸ್ಯರು ನಮ್ಮ ಪಕ್ಷದ ಸಿದ್ಧಾಂತಗಳಿಂದ ಎಲ್ಲ ಕೂಡ ಒಕ್ಕೂರ್ಲಾಗಿ ಇವತ್ತು ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಿ ಕಳಿಸಿದ್ದಾರೆ.
ಚುನಾವಣೆ ಬಳಿಕ ಒಗ್ಗಟ್ಟಿನ ಮಂತ್ರ ಜಪಿಸಿದ ಸಚಿವ ನಾಗೇಂದ್ರ. ಪಾಲಿಕೆ ಮೇಯರ್ ಎಲೆಕ್ಷನ್ ಬಳಿಕ ಪಾಲಿಕೆ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಇಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಒಗ್ಗಟ್ಟು ಪ್ರದರ್ಶನ ಆಗಿದೆ. ಪಕ್ಷದ ಹೈಕಮಾಂಡ್ ನಿರ್ಧಾರದಂತೆ ಮೇಯರ್ ಆಯ್ಕೆ ನಡೆದಿದೆ. ಇಪ್ಪತ್ತ ಒಂಬತ್ತಕ್ಕೆ ಇಪ್ಪತ್ತ ಒಂಬತ್ತು ಮತಗಳನ್ನು ಪಡೆಯುವ ಮೂಲಕ ಮೂವತ್ತ ಒಂದನೇ ವಾರ್ಡ್ ಕೈ ಸದಸ್ಯೆ ಶ್ವೇತಾ ಬಿ ಆಯ್ಕೆಯಾಗಿದ್ದಾರೆ ಎಂದು ಹೇಳಿದರು.
ಕಾಂಗ್ರೆಸ್ ಪಕ್ಷದ ಸದಸ್ಯರುಗಳಲ್ಲಿ ಒಬ್ಬರಾದಂತ ಶ್ರೀಮತಿ ಶ್ವೇತಾ ಅವರು ಇವತ್ತು ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ಅದರ ಜೊತೆಗೆ ಇವತ್ತೆಲ್ಲ ಕೂಡ ರಾಜ್ಯಸಭಾ ಸದಸ್ಯರಾದಂತಹ ನಾಸೀರಣ್ಣವರು ಮತ್ತು ಶಾಸಕರಾಗಿರುವಂತಹ ನಾರಾ ಭರತ್ ರೆಡ್ಡಿ ಅವರು ಮತ್ತು ನಮ್ಮ ಎಲ್ಲ ಕೂಡ ಸದಸ್ಯರು ಒಟ್ಟಾಗಿ ಇವತ್ತು ನಮ್ಮ ಪಕ್ಷ ಒಗ್ಗಟ್ಟುತನದಿಂದ ಇವತ್ತು ನಮ್ಮ ಹೈಕಮಾಂಡ್ಗೆ ಒಳಗಾಗಿ ಇವತ್ತು ಏನೇ ಸಮಸ್ಯೆಗಳು ಇದ್ರೂ ಕೂಡ ಎಲ್ಲ ಕೂಡ ಬಿಟ್ಟು ಇಪ್ಪತ್ತೊಂಬತ್ತು ಮತಗಳನ್ನ ಇಪ್ಪತ್ತೊಂಬತ್ತಕ್ಕೆ ಇಪ್ಪತ್ತೊಂಬತ್ತು ಮತಗಳನ್ನು ತೆಗೆದುಕೊಂಡು ಇವತ್ತು ಪೂರ್ಣ ಪ್ರಮಾಣದಲ್ಲಿರುವಂತ ಮಹಾನಗರ ಪಾಲಿಕೆಯನ್ನ ಇವತ್ತು ಆಯ್ಕೆಯಾಗಿ ಮಹಾನಗರ ಪಾಲಿಕೆಯ ಏನು ಮೇಯರ್ ಆಗಿ ಇವತ್ತು ಶ್ವೇತಾ ಬಿ ಅವರು ಬಂದಿದ್ದಾರೆ. ಅವ್ರಿಗೆಲ್ಲ ಕೂಡ ನಮ್ಮ ಸದಸ್ಯರು ಮತ್ತು ಬಳ್ಳಾರಿಯ ಜನತೆ ಪರವಾಗಿ ಅವ್ರಿಗೆ ಹೃತ್ಪೂರ್ವಕವಾದ ಧನ್ಯ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ನಮ್ಮಲ್ಲಿ ಯಾವುದೇ ಕೂಡ ಒಡಕಿಲ್ಲ ಅನ್ನುವಂಥದ್ದನ್ನ ನಾವು ಈಗಾಗಲೇ ಕೂಡ ಹಲವಾರು ಬಾರಿ ಮಾಧ್ಯಮದಲ್ಲಿ ಹೇಳ್ತಾ ಇದ್ವಿ. ಇವತ್ತು ಅದು ನಿಜ ಆಗಿದೆ. ನಮ್ಮಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರು ಕೂಡ ನಾವೆಲ್ಲ ಕೂಡ ನಮ್ಮ ಪಕ್ಷದ ಚೌಕಟ್ಟಿನಲ್ಲಿ ಕುಂತು ಬಗೆಹರಿಸಿಕೊಳ್ಳುವಂಥದ್ದು ಒಂದು ಶಿಸ್ತಿನ ಒಂದು ಪಕ್ಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಹೊರಹೊಮ್ಮಿದೆ. ಅದು ಬಳ್ಳಾರಿಯ ಮಹಾನಗರ ಪಾಲಿಕೆ ಅನ್ನುವಂಥ ವಿಚಾರವನ್ನು ತಿಳಿಸಿ, ಇವತ್ತು ಒಂದೇ ಒಂದು ಮಹಾನಗರ ಪಾಲಿಕೆಯನ್ನ ಇವತ್ತೇನು ಕಾಂಗ್ರೆಸ್ ಪಕ್ಷವಾಗಿ ಇರುವಂತಹ ಮಹಾನಗರ ಪಾಲಿಕೆಯನ್ನ ಇವತ್ತು ಅದೇ ರೀತಿಯಾಗಿ ಭದ್ರ ಬುನಾದಿಯಾಗಿ ಬಳ್ಳಾರಿಯ ಕಾಂಗ್ರೆಸ್ ಬಲಿಷ್ಠವಾಗಿದೆ ಅನ್ನುವಂಥದ್ದನ್ನ ನಮ್ಮ ಎಲ್ಲಾ ಸದಸ್ಯರು ಇವತ್ತು ನಮ್ಮ ಎಲ್ಲಾ ಸದಸ್ಯರು ಎಲ್ಲರೂ ಕೂಡ ಆಸೆ ಆಕಾಂಕ್ಷೆಗಳಿಗಿತ್ತು. ಇವತ್ತು ಅವರೆಲ್ಲ ಕೂಡ ನಮ್ಮ ಪಕ್ಷದ ಸಿದ್ಧಾಂತಗಳಿಂದ ಪಕ್ಷದ ಏನು ಆದೇಶದಿಂದ ಇವತ್ತು ಎಲ್ಲ ಕೂಡ ಒಕ್ಕೂರ್ಲಾಗಿ ಇವತ್ತು ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಿ ಕಳಿಸಿದ್ದಾರೆ ಅನ್ನುವಂಥ ವಿಚಾರವನ್ನು ತಿಳಿಸ್ಲಿಕ್ಕೆ ಸಂತೋಷ ಆಗುತ್ತೆ ಅಂತ ಹೇಳಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೇನೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Prajavahini. ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ Prajavahini ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ Prajavahini ಚಾನೆಲ್ನ ಫಾಲೋ ಮಾಡಿ.